ಪರಿಶಿಷ್ಟ ಜಾತಿಗಳ 101 ಉಪ ಜಾತಿಗಳ ಜಾತಿ ಗಣತಿ ಮಾಡುತ್ತಿದೆ. ಒಂದು ಹಂತದ ಗಣತಿ ಮುಗಿದಿದ್ದು, ಸರ್ಕಾರ ಅದನ್ನು ಮೇ 20ರವರೆಗೆ ವಿಸ್ತರಣೆ ಮಾಡಿದ್ದಾರೆ. ನಮ್ಮ ಸಮಾಜದವರು ಕಡ್ಡಾಯವಾಗಿ ಮನೆಗೆ ಬಂದು ಜಾತಿ ಗಣತಿಗೆ ಸಹಕಾರ ಕೊಡಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷಣಾ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ Mavalli Shankar ಹೇಳಿದ್ರು. ಭಾನುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ಒಳ ಮೀಸಲಾತಿ ಕೊಡಬೇಕು, ಸಂವಿಧಾನಾತ್ಮಕವಾಗಿ ನಿಖರವಾದ ಜನಸಂಖ್ಯೆ ಸಂಗ್ರಹಿಸಿ ಮೀಸಲಾತಿ ವರ್ಗೀಕರಣ ಮಾಡಿ ಎಲ್ಲ ಸಮಾಜದ ಎಲ್ಲ ಜಾತಿಯವರು ತಮ್ಮ ತಮ್ಮ ಜಾತಿಯ ಹೆಸರು ಬರೆಸಬೇಕು. ಒಳ ಮೀಸಲಾತಿಯ ವರ್ಗೀಕರಣದಲ್ಲಿ ನೇರವಾಗಿ ನಿಮ್ಮ ಉಪಜಾತಿಯನ್ನು ನಮೂದನೆ ಮಾಡಿಸಬೇಕು ಎಂದರು.
ಬರೆಸ್ತಾರೆ. ಈ ಎಲ್ಲ ಗೊಂದಲಗಳನ್ನ ನಿವಾರಣೆ ಮಾಡೋದಕ್ಕೆ ಇರುವ ಏಕೈಕ ಪರಿಹಾರ ಅಂದ್ರೆ ಈ ಒಳ ಮೀಸಲಾತಿಯ ವರ್ಗೀಕರಣದ ಸಮೀಕ್ಷೆಯಲ್ಲಿ ಆಯಾ ಜಾತಿಗಳು ತಮ್ಮ ತಮ್ಮ ಜಾತಿಗಳನ್ನ, ತಮ್ಮ ಮೂಲ ಜಾತಿಗಳನ್ನ ಕಡ್ಡಾಯವಾಗಿ ನಮೂದಿಸಬೇಕು. ಅದರಲ್ಲೂ ಕೂಡ ವಿದ್ಯಾವಂತರು, ಬುದ್ಧಿವಂತರು ಇದ್ದರೆ ಇವರು ಇದರಲ್ಲಿ ನೇರವಾಗಿ ಪಾಲ್ಗೊಳ್ಳಬೇಕು. ಸುಳ್ಳು ಜಾತಿಗಳನ್ನು ಹೇಳ್ಕೊಂಡು ಅದರಿಂದ ಮರೆಮಾಚೋದ್ರಿಂದ ಏನೂ ಪ್ರಯೋಜನ ಆಗಿರೋದಿಲ್ಲ. ಹಳ್ಳಿಗಾಡುಗಳಲ್ಲಿರುವಂತವ್ರು ಸಾಮಾನ್ಯವಾಗಿ ಗೊತ್ತಾಗ್ಬಿಡುತ್ತೆ, ಕೇರಿಗಳು ಅಲ್ಲೆಲ್ಲ ಇರ್ತವೆ, ಅಲ್ಲೆಲ್ಲ ಸಮೀಕ್ಷೆ ಸುಲಭ ಆಗುತ್ತೆ. ಆದ್ರೆ ನಗರ ಪ್ರದೇಶಗಳಲ್ಲಿ ಇದು ಸ್ವಲ್ಪ ಗೊಂದಲ ಆಗುತ್ತೆ. ಕೆಲವರು ಬಾಡಿಗೆ ಮನೆಯಲ್ಲಿರೋರು ತಮ್ಮ ಜಾತಿಗಳನ್ನು ಹೇಳ್ಕೊಳ್ಳೋದಿಲ್ಲ, ಇದು ಸಮಸ್ಯೆ ಇದೆ. ಅದಕ್ಕೆ ಅವ್ರಿಗಾಗಿ ಏನ್ ಮಾಡಿದ್ದಾರೆ, ಆನ್ಲೈನ್ ಮಾಡಿದ್ದಾರೆ. ಆನ್ಲೈನ್ ಅಲ್ಲೂ ಕೂಡ ಅವ್ರಿಗೆ ಹೇಳ್ಕೋಬಹುದು. ಅದರಿಂದ ಸ್ಪಷ್ಟವಾಗಿ ತಮ್ಮ ಜಾತಿಯನ್ನ ಒಲೆಯ ಅಂದ್ರೆ ಒಲೆಯ ಅಂತ ಬರೆಸ್ಬೇಕು, ಮಾದಿಗ ಅಂದ್ರೆ ಮಾದಿಗ ಅಂತ ಬರೆಸ್ಬೇಕು. ಹಾಗೇನೆ ವಡ್ಡ, ಈ ರೀತಿಯ ಕೊರಮ, ಕೊರ್ಚ, ಲಮಾಣಿ ಏನು SC ಪಟ್ಟಿಯಲ್ಲಿರುವಂತವರು ಎಲ್ಲರೂ ಕೂಡ ಇದನ್ನ ಸಂಪೂರ್ಣವಾಗಿ ತಮ್ಮ ಜಾತಿಯನ್ನ ಭರಿಸುವ ಮೂಲಕ ನಿಖರವಾದ ದತ್ತಾಂಶವನ್ನ ನಾವು ಇಟ್ಕೊಂಡು ಮುಂದೆ ಸರ್ಕಾರ ಏನು ಯೋಜನೆಗಳನ್ನ ರೂಪಿಸುತ್ತೆ, ಈ ಜನಸಂಖ್ಯೆ ಆಧಾರದ ಮೇಲೆ ಆ ಯೋಜನೆಗಳನ್ನ ರೂಪಿಸೋದಕ್ಕೆ ಸಾಧ್ಯ ಆಗುತ್ತೆ.
ಗ್ರಾಮೀಣ ಭಾಗದಲ್ಲಿ ಜಾತಿ ಗಣತಿ ಸರಿಯಾಗಿ ಆಗುತ್ತಿದೆ. ಆದರೆ ನಗರ ಪ್ರದೇಶಗಳಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿರುವ ದಲಿತ ಸಮಾಜದವರು ತಮ್ಮ ಉಪಜಾತಿಯನ್ನ ಕಡ್ಡಾಯವಾಗಿ ನಮೂದನೆ ಮಾಡಬೇಕು. ಸಿಆರ್ಇ ಪೊಲೀಸ್ ವಿಶೇಷ ಪೊಲೀಸ್ ಠಾಣೆಗಳನ್ನು ರಾಜ್ಯದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ದಲಿತರಿಗೆ ಅನ್ಯಾಯವಾದಾಗ ಅವರು ನೇರವಾಗಿ ಸಿಆರ್ಇ ಪೊಲೀಸ್ ಠಾಣೆಗೆ ದೂರು ಕೊಡಬೇಕು ಎಂದರು. ಬಸವ ಚಳುವಳಿ ಕನ್ನಡದ ಮೊದಲ ಚಳುವಳಿ ಎಂದು ಹೇಳಿದ ಚಿಂತಕ MM ಕಲಬುರ್ಗಿ ಅವರಿಗೆ ಆಘಾತಕರು ಅವರನ್ನ ಬಲಿ ಪಡೆದ್ರು. ಸಮಾಜದ ಪರವಾಗಿದ್ದ ಅವರನ್ನು, ಅಂಥ ಮಹಾನ್ ವ್ಯಕ್ತಿಯನ್ನು ಕೊಲೆ ಮಾಡಿರಬಹುದು, ಆದರೆ ಅವರ ವಿಚಾರಗಳು ಎಂದಿಗೂ ಜೀವಂತವಾಗಿದೆ ಎಂದರು. ರಾಜ್ಯ ಖಜಾಂಚಿ ಸಿದ್ದಪ್ಪ ಕಾಂಬ್ಳೆ, ಮಾಂತೇಶ್ ತಲವಾರ್, ನಾರಾಯಣ್ ಪಾಟೀಲ್, ಜಯವಂತ್ ಬಾಳೆಕುಂದ್ರೆ, ಮಹೇಶ್ ಕಾಂಬ್ಳೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, KNN Kannada News, Belagavi.